ಅಕೌಂಟೆಂಟ್ ಚಂದ್ರಶೇಖರ್ ಅವರ ಮನೆಗೆ ಸಚಿವ ಮಧು ಬಂಗಾರಪ್ಪ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಸಂಜೆ ಭೇಟಿ ನೀಡಿ ಕುಟುಂಬ ಸದಸ್ಯರ ಜೊತೆ ಮಾತನಾಡಿದರು. ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು ಸಿಎಂ ಸಿದ್ದರಾಮಯ್ಯ ಅವರ ಸೂಚನೆ ಮೇರೆಗೆ ಭೇಟಿ ನೀಡಿರೋದಾಗಿ ತಿಳಿಸಿದರು. ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸೋದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು.
ಇಲ್ಲೇ ಇರು, ಇಲ್ಲೇ ಇರು. ಇಲ್ಲೇ ಇರೋ, ಒಳಗೆ ಹೋದ್ಬೇಡ, ಒಳಗೆ ಹೋಗಿ ಮುಂದೆ ಮುಂದೆ ಹೋಗಿ. ಸರ್, ಒಂದೇ ನಿಮಿಷ ಕಟ್ ಮಾಡು.
ಪರ್ಮನೆಂಟ್ ಆಗಿದ್ದು
ಗ್ರೌಂಡಲ್ಲಿ ಏನು ಇವರಿಗೆ ಏನು ಅಂತ
ಮಣಿಯವರು
ಅವರು ಅವ್ರ ಮಗ ಚೇತು.
MPM ಅಲ್ಲಿ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು?
ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದರು ಸರ್.
ಅಲ್ಲಿಂದ ಡೆಪ್ಟೇಷನ್.
ಇದಾದ್ಮೇಲೆ ನಿಮ್ದು ಏನು ಮಾಹಿತಿ ಇದೆ, ನಿಮ್ದು ಏನಾದ್ರು ಮೆಸೇಜ್ ಇದೆ, ನಾನು ಮುಖ್ಯಮಂತ್ರಿ ಹತ್ರ ನಾನು ಮಾತಾಡ್ತೀನಿ.
ಸರ್, ನಾನು ಒಂದು ಪ್ರಶ್ನೆ ಕೇಳ ಸರ್. ಈಗ ನಿಗಮದ ಹಣ ಬಂತು, ಭ್ರಷ್ಟಾಚಾರದಿಂದ ಅವ್ರಿಗೆ ಅಮಾನತ್ತಾಯಿತು, ಅವ್ರ ಅಮೌಂಟ್ ಅವರಿಗೆ ವಾಪಸ್ ಬಂತು, ಲಾಸ್ ಆಗಿದ್ದು ಅವರಿಗೆ ನಮ್ಮ ಮಕ್ಕಳಿಗೆ ಸರ್. ನಮ್ಮ ಯಜಮಾನ್ರಿಗೆ ಇಟ್ಕೊಂಡು ನಮಗೆ ಮೂಲಾಧಾರ ಇದ್ದಿದ್ದೇ ನಮ್ಮ ಮನೆಯವರ ಸ್ಯಾಲ್ರಿ. ನನ್ನ ಡೈಲಿ ವೇಜಸ್ಸಿನ ಸ್ಯಾಲ್ರಿ ಎಷ್ಟಿದೆ ಸರ್, ಆ ಸ್ಯಾಲ್ರಿಗೂ ನಮ್ಮ
ಡೆಲ್ಲಿಲಿದ್ದಾರೆ, ಬಂದ ಮೇಲೆ ಮಾತಾಡಿ ಬೇಕಾದ್ರೆ ನಾನು ನಿಮ್ಮ ಬ್ರದರು ಚೇತು ಅವ್ರಿಗೆ ನಾನು ಕೂಡ ಹೇಳಿ ಅವ್ರನ್ನೂ ಅಲ್ಲಿ ಕರ್ಕೊಂಡು ಹೋಗಿ ನಾವು ಒಂದ್ಸತಿ ಭೇಟಿ ಮಾಡಿಸಿ ನೆಕ್ಸ್ಟ್ ಏನು ಅಂತ. ಯಾಕಂದ್ರೆ ನಾನು ತಿಳ್ಕೊಳ್ಬೇಕಲ್ಲ, ಯಾಕಂದ್ರೆ ಮಕ್ಕಳಿದ್ದಾರೆ ನಿಮಗೆ, ನಾವು ಹಾಗೆ ಬಿಡೋದಕ್ಕಾಗೋದಿಲ್ಲ. ಅದು ನಮ್ಮ ಜವಾಬ್ದಾರಿ.
ನಮಗೆ ಅದೇ ಸರ್, ಎಜುಕೇಷನ್ನೇ.
ಏನು ಪರವಾಗಿಲ್ಲಮ್ಮ, ನಾವೆಲ್ಲ ಮಾಡ್ತೀವಿ, ನಾವು ಜೊತೆಗೆ ಇರ್ತೀವಿ.
ಸಪೋರ್ಟ್ ಏನಿಲ್ಲ ಸರ್.
ಇಲ್ಲ ಎಲ್ಲ ನಿಮ್ಮ ಚೇತು ಅವ್ರ ಜೊತೆಗೆ ನಾವು ಮಾತಾಡಿಕೊಂಡು ನಾವು ಮಾಡ್ತೀವಿ. ನಮ್ಮ ಮುಖಂಡ ಎಲ್ಲರೂ ಗೊತ್ತಿರೋರೇ ಇರೋದ್ರಿಂದ ಅವ್ರು ಅಷ್ಟು ಈಸಿಯಾಗಿ ಬಿಡಲ್ಲ ತಗೊಳ್ಳಿ. ನಾವು ಬಂದು ಮಾತು ಕೊಟ್ಟ ಮೇಲೆ ನಾವು ಹಿಂದೆ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಇದರಲ್ಲಿ ಎರಡು ಭಾಗ, ಒಂದು ನಿಮಗೆ ನ್ಯಾಯ ಕೊಡ್ತಕ್ಕಂಥದ್ದು, ಏನು ಇನ್ವೆಸ್ಟಿಗೇಷನ್ ಅದು ಸ್ಟಾರ್ಟ್ ಆಗುತ್ತೆ, ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲಮ್ಮ. ಅದಾಗಲಿ ಒಂದು ಕಡೆಗೆ ನಿಮ್ಮ ಫ್ಯೂಚರಿಗೆ ಮತ್ತು ಯಾವ ರೀತಿ ಸರ್ಕಾರ ನಿಮಗೆ ಸಹಕಾರ ಮಾಡ್ಬೋದು ಅದನ್ನು ನಾನು ಮುಂಚೂಣಿಯಲ್ಲಿ ನಿಂತು ನಾನು ಮಾಡಿಸ್ಕೊಡ್ತಕ್ಕಂಥ ವ್ಯವಸ್ಥೆ ನಾನು ಮಾಡ್ತೀನಿ. ಅದನ್ನು ವಿಶ್ವಾಸ ಇಟ್ಕೊಳ್ಳಿ, ಅದೊಂದು ನಾನು ಹೇಳ್ಬೋದು. ಯಾಕೆ ದುಃಖನ ನಾನು ಬರ್ಸೋದು, ಅದನ್ನು ಬರ್ಸೋದಕ್ಕಾಗೋದಿಲ್ಲ, ನಾವು ಸಮಾಧಾನ ಹೇಳೋಕ್ಕಾಗಲ್ಲ. ನಾವು ವಿಶ್ವಾಸ ಇಟ್ಕೊಳ್ಳಿ, ನಾವು ಜವಾಬ್ದಾರಿಯನ್ನು ತಗೊಳ್ತೀವಿ. ಎಲ್ಲ ನಾವು ಕೂಡ ಇಲ್ಲೇ ಹುಟ್ಟು ಬೆಳೆದವರು, ನಾವು ಬರಲಿಲ್ಲ ಅಂದ್ರೆ ಯಾರು ಬರ್ತಾರೆ?
ಸರ್, ಆಗತ್ತೆ ಸರ್, ಇದು ನ್ಯಾಯ ಎಲ್ಲಿಂದ ಬರುತ್ತೆ ಸರ್?
ಒಂದು ಗ್ಯಾರಂಟಿ ಕೊಡ್ತೀನಮ್ಮ, ನಾನು ಗ್ಯಾರಂಟಿ ಕೊಡ್ತೀನಿ ಸರ್ಕಾರದ ವತಿಯಿಂದ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದು ವ್ಯವಸ್ಥೆನ ಮನೆ ಮುಖ್ಯಮಂತ್ರಿ ಕ್ಲಿಯರಾಗಿ ಮೆಸೇಜ್ ಕೊಡಿ ಅಂತ ಹೇಳಿದ್ದಾರೆ, ಅದನ್ನು ಕೊಡಿಸ್ತೀನಿ. ನೀವು ಯಾವಾಗಾದ್ರು ಬೆಂಗಳೂರಿಗೆ ಬಂದಾಗ ಬರೆದಿದ್ರೆ ನಾನು ಬೇಕಾದ್ರೆ ಮುಖ್ಯಮಂತ್ರಿಗಳ ಹತ್ರ ನಾನು ಕರ್ಕೊಂಡು ಹೋಗ್ತೀನಿ. ನೀವು ಕೇಳೋದು ನೀವು ಕೇಳಬೇಕು, ನಾನು ಇಲ್ಲ ಅಂತ ಹೇಳಲ್ಲ. ಈಗ ನಾನೊಬ್ಬನೇ ಅಲ್ಲ, ಆ ಜವಾಬ್ದಾರಿಯನ್ನು ನಮ್ಮ ಸರ್ಕಾರ ಹೊತ್ತ ಮೇಲೆ ಮನೆ ಮುಖ್ಯಮಂತ್ರಿಗಳು ಕೂಡ ನಿಮ್ಮ ಪರವಾಗಿ ನಿಲ್ತಾರೆ. ನೀವೇನು ವರಿ ಮಾಡೋಕ್ಕೆ ಹೋಗಬೇಡಿ. ನೀವು ಸ್ವಲ್ಪ ದಿವಸ ಆಗ್ತದೆ, ಅದು ಮಾಡ್ಕೊಳ್ಳಿ. ನೀವು ಅದಾದಮೇಲೆ ಯಾವಾಗ ನೀವು ಬರ್ತೀರಾ ನಿಮ್ಮ ಬ್ರದರ್ ಜೊತೆಗೋ ನಿಮ್ಮ ಯಾರು ಯಾರಿದ್ದಾರೆ ಚೇತು, ಅವ್ರ ಜೊತೆಗೆ ದಯವಿಟ್ಟು ಬನ್ನಿ.
ಬ್ರದರ್ ಅವನೇ. ಚೇತು. ಇವನು ಪ್ರಶಾಂತ್ ಅಂತ.
ಓಕೆ, ಅವರು ಬ್ರದರಾ?
ಅವನು ಅವರ ಚಿಕ್ಕಪ್ಪ, ಹಾಂ, ಕಸಿನ್ ಬ್ರದರ್, ಚಿಕ್ಕಪ್ಪನ ಮಗ ಅವನು.
ಓಕೆ, ಅಲ್ಲ ನೀವೆಲ್ಲ ಹೇಳಿ, ಯಾವಾಗ ಹೇಳಿ, ಎನಿ ಟೈಮ್. ಅದು ನನ್ನ ಡ್ಯೂಟಿ, ಅದು ನಾನು ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ನಿಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿ, ನಾನು ಅಷ್ಟರೊಳಗೆ ಅವ್ರಿಗೂ ಬ್ರೀಫ್ ಮಾಡಿರ್ತೀನಿ, ಡೀಟೇಲ್ಸ್ ತಗೋತೀನಿ. ನಾನು ಮುಂದೆ ಬಂದು ನಾನು ಸಹಕಾರ ಏನು ಮಾಡಬೇಕು ನಾನು ಗ್ಯಾರಂಟಿನ ಮಾಡ್ತೀನಿ. ಮತ್ತು ವೈಯಕ್ತಿಕವಾಗಿ ನಾನು ಇರ್ತೀನಿ. ಮಕ್ಕಳು ಯಾಕೆಂದರೆ ಬೆಳೆದಿರೋ ಮಕ್ಕಳಿದ್ದಾರೆ, ಅವರಿಗೆ ನಾವು ಆ ರೆಸ್ಪಾನ್ಸಿಬಿಲಿಟೀಸ್ನ ನಾವು ಪರ್ಸ್ನಲ್ ಆಗೂ ಕೂಡ ನಾವು ತಗೊಳ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ. ನೀವೇನು ಅದನ್ನ ವರಿ ಮಾಡೋಕ್ಕೆ ಹೋಗಬೇಡಿ. ಬಟ್ ನಿಮ್ಮ ದುಃಖನ ನಾವು ಬರ್ಸೋಕ್ಕಾಗೋದಿಲ್ಲಮ್ಮ, ಅದು ಕಷ್ಟ ಆಗ್ತದೆ.
ಅದು ಇವ್ರ ಟೈಮಿಂಗ್ಸ್ ನೋಡ್ಕೊಂಡು ಚೇತುಗೂ ಒಂದು ಮಾತಾಡ್ಕೊಂಡು ಒಂದು ಹೇಳಿ ಕರ್ಕೊಂಡು ಹೋಗಿ ಮಾತಾಡ್ಸಿ.
ನನಗೆ ಅದೊಂದೇ ನಾನು
ನಾನು ಮಾಡಿಸ್ ಅಮ್ಮ, ನಾನು ಮಾತು ಕೊಡ್ತೀನಿ, ಮುಖ್ಯಮಂತ್ರಿಗಳ ಹತ್ರ ನಾನೇ ಕರ್ಕೊಂಡು ಹೋಗ್ತೀನಿ. ನೀವು ಅವ್ರ ಎದುರುಗಡೆನೂ ಕೂಡ ನಿಮ್ಮ ಅಣ್ಣನ ನೀವು ಇಡಿ, ನಾನು ಹೇಳ್ತೀನಿ.
ಯಾಕಂದರೆ ಸರ್ ಅದು ತುಂಬ ಒಳ್ಳೆಯ ವ್ಯಕ್ತಿ ಸರ್, ಯಾರಿಗೂ ಏನು ದ್ರೋಹ ಬಗ್ದವ್ರಲ್ಲ. ಯಾಕಂದರೆ ಈಗ ನಾನು 22 ವರ್ಷ ಮದುವೆ ಆಗಿ ಇದ್ದಿದ್ದು ಜೊತೇಲಿದ್ದವಳು ನಾನು. ಒಂದು ದಿವಸ ಒಬ್ರ ದುಡ್ಡಿಗೆ ಆಸೆ ಮಾಡಿದವರಲ್ಲ, ಒಬ್ರಿಗೆ ಕೇಳಿದವರಲ್ಲ, ಒಬ್ರ ಹತ್ರ ಇದ್ದಿದ್ರಲ್ಲಿ ಜೀವನ ಮಾಡಿದವ್ರು ಸರ್ ನಾವು. ಅಂಥದ್ರಲ್ಲಿ ನಮ್ಗೆ ಈ ಥರ ಆಪದನೆ ಒರೆಸಿ ಅವ್ರ ಜೀವ ತೆಗೆದ್ಬಿಟ್ರು.
ಇಲ್ಲಮ್ಮ, ನಾನು ಕರ್ಕೊಂಡು ಹೋಗ್ತೀನಿ, ಇದನ್ನ ನನ್ನ ರೆಸ್ಪಾನ್ಸಿಬಿಲಿಟಿ. ನೀವು ಎನಿ ಟೈಮ್ ನೀವು ಯಾವಾಗ ಹೇಳಿ, ನನ್ನ ಚಂದ್ರಶೇಖರ್ ಅವರ ಏನು ಈ ಥರ ಇದಾಯಿತು, ಅವ್ರ ಮನೆಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಪರ್ಸ್ನಲ್ಲಾಗಿ ಹೋಗಿ ಸಾಂತ್ವನ ಹೇಳಿ, ಪ್ಲಸ್ ಅವ್ರಿಗೆ ಯಾವ ರೀತಿ ನಾವು ಸರ್ಕಾರದಿಂದ ಸಹಕಾರ ಮಾಡೋದು ಒಂದು ಭಾಗ ಆದರೆ, ಇನ್ನೊಂದು ಏನು ನ್ಯಾಯಬದ್ಧವಾಗಿ ಇನ್ವೆಸ್ಟಿಗೇಷನ್ ಏನು ಮಾಡಬೇಕು ಸರ್ಕಾರ ಅದನ್ನು ಮಾಡುತ್ತೆ ಅಂತೇಳಿ ಹೇಳಿ ಅಂತ ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳು ಡೆಲ್ಲಿಯಿಂದನೇ ಫೋನ್ ಮಾಡಿ ಆ ನಿಟ್ಟಿನ ಮೇಲೆ ನಾವು ಬಂದಿದ್ದೀವಿ. ನಾನು ಕೂಡ ಆ ಮಾತನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇನ್ವೆಸ್ಟಿಗೇಷನ್ಗೆ ಆಗಬಾರ್ದು, ಕೆಲವು ಸತಿ ಇದನ್ನೆಲ್ಲ ದುಃಖ ತುಂಬಕ್ಕಾಗಲ್ಲ. ಆದರೆ ಇಂಥ ವಿಚಾರಗಳಾದ ತಕ್ಷಣ, ಇಂಥ ಘಟನೆಗಳಾದ ತಕ್ಷಣ ಸರ್ಕಾರದ ಕರ್ತವ್ಯ ಏನಿದೆ, ಆಸ್ ಎ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನನ್ನ ಕೆಲಸ ಏನಿದೆ ಅದನ್ನು ನಾನು ಜವಾಬ್ದಾರಿತವಾಗಿ ತಗೊಂಡು ಅವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ತ್ವರಿತ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ಅದನ್ನು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ನಾನು ಕೂಡ ಅವ್ರಿಗೆ ಮನವಿ ಮಾಡಿದ್ದೀನಿ. ಅವರು ಕೆಲಸದಲ್ಲಿ ಇರಬೇಕಾದ್ರೆ ಈ ಥರ ಘಟನೆಗಳು ಆಗಿರೋದ್ರಿಂದ ಸರ್ಕಾರದ ವತಿಯಿಂದ ಯಾವ ರೀತಿ ನಾವು ಸಹಕಾರ ಮಾಡ್ಬೋದು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ನೀವು ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ. ವೈಯಕ್ತಿಕವಾಗಿ ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಸಹಕಾರ, ಪಾಪ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಒಬ್ಬರು ಡಿಗ್ರಿ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದಾರೆ, ಇನ್ನೊಬ್ಬರು ಏರೋನಾಟಿಕಲ್ SSLC ಮುಗಿಸಿ ಏನೋ ಸೇರ್ಕೊಂಡಿದ್ದಾರೆ ಅಂಥೇಳಿ. ನೋಡೋಣ, ಅದು ಒಂದು ಕಡೆಗೆ. ಬಟ್ ಆ ಸ್ಥಾನನ ತುಂಬತಕ್ಕಂಥದ್ದು, ಆ ದುಃಖ ತುಂಬತಕ್ಕಂಥದ್ದು ಪಾಪ ಅವ್ರು ಹೇಳ್ಕೊಂಡ್ರು, 25 ವರ್ಷದಿಂದ ಜೊತೆಗಿದ್ದು ಯಾವತ್ತೂ ಕೂಡ ಒಳ್ಳೆಯವರು ಅವರು ಅಂಥೇಳಿ ಹೇಳ್ತಾರೆ. ನೋಡೋಣ, ನನ್ನ ಕಡೆಯಿಂದ ಏನೇನು ಕೆಲಸ ಆಗಬೇಕು ಅದನ್ನು ನಾನು ಮಾಡ್ತೀನಿ, ಅವ್ರಿಗೆ ಸಹಕಾರ ಮಾಡ್ತಕ್ಕಂಥದ್ದು.
ಸರ್, ಘಟನೆ ಹಿನ್ನೆಲೆಯಲ್ಲಿ
ಮಾನ್ಯ ಮುಖ್ಯಮಂತ್ರಿ ಇಲ್ಲ, ನಾನು ವಿಚಾರಗಳನ್ನು ಘಟನೆ ಅದನ್ನೆಲ್ಲ ಹೇಳೋದಕ್ಕೆ ತಪ್ಪಾಗ್ತದೆ. ಯಾಕೆಂದರೆ ಇನ್ವೆಸ್ಟಿಗೇಷನಿಗೆ ಹೋಗಿರೋದ್ರಿಂದ ಅದು ಇನ್ವೆಸ್ಟಿಗೇಷನ್ ಮಾಡಲಿ, ಅವ್ರಿಗೆ ನ್ಯಾಯ ದೊರಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹೇಳೋದಕ್ಕೂ ನನ್ನ ಮನಸ್ಸಿಗೆ ಬೇಜಾರು, ಯಾಕೆಂದರೆ ಇಂಥ ಘಟನೆಗಳೇ ಫಸ್ಟ್ ಆಗಬಾರ್ದು, ಇದೆಲ್ಲ ಆದಮೇಲೆ ಏನು ಮಾಡ್ತೀರಾ ಅನ್ನೋದು ಬಂದ್ಬಿಡ್ತದೆ. ಆದರೆ ಆಗಿರೋದ್ರಿಂದ ಮುಂದುವರೆದ ಭಾಗನ ನನ್ನ ರೆಸ್ಪಾನ್ಸಿಬಿಲಿಟಿ ಏನಿದೆ ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ.
ಸರ್, ಘಟನೆ ಹಿನ್ನೆಲೆಯಲ್ಲಿ ಸಚಿವರು ರಾಜೀನಾಮೆ ಕೇಳ್ತಿದ್ದಾರೆ ಸರ್.
ನೋಡಿ, ಇದಕ್ಕೆಲ್ಲ ನಾನು ಚರ್ಚೆಗೆ ಹೋಗೋದಿಲ್ಲ. ಯಾರ್ಯಾರು ತಪ್ಪಿದೆ ಅವರಿಗೆಲ್ಲ ಶಿಕ್ಷೆ ಆಗಬೇಕು ಅಷ್ಟೇ ಹೇಳ್ಬೋದು ನಾನು. ಅದನ್ನು ರಾಜೀನಾಮೆ ಕೇಳ್ಬಿಡೋದು, ಬೇರೆ ಬೇರೆ ವಿಚಾರಕ್ಕೂ ಕೇಳ್ಕೊಂಡು ನಾನು ಆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ಇಲ್ಲಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅವರೆಲ್ಲ ತೀರ್ಮಾನ ಮಾಡ್ತಾರೆ, ಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಆಮೇಲೆ ಮಂತ್ರಿಗಳು ಕೂಡ ಹೇಳಿದ್ದಾರೆ, ನಾನು ಯಾವುದೇ ಥರದ ಆದೇಶ ಮಾಡಿಲ್ಲ. ನಾನು ನೋಡಿದೆ ಅದನ್ನು ಫುಲ್ಲು ಅವರು ನಿಮ್ಮ ಮಾಧ್ಯಮದ ಮೂಲಕ. ನಾನು ಆ ಥರ ಯಾವ ಥರನೂ ಯಾರೂ ಮಾಡೋಕ್ಕಾಗೋದಿಲ್ಲ. ಆದ್ರೂ ಈ ಸಾವಿಗೆ ನ್ಯಾಯನ ಕೊಡ್ತಕ್ಕಂಥ ಕೆಲಸ ಆಗ್ತದೆ ನನಗೆ, ಅದು ನನ್ನ ಡ್ಯೂಟಿ ಆಗ್ತದೆ. ಅದನ್ನು ನಾನು ಏನಿದೆ ಅದನ್ನು ಮಾಡ್ತೀನಿ.
ಸರ್, ಪರಿಹಾರ ಮತ್ತು ಅನುಕಂಪದ ಮೇಲೆ ಏನಾದ್ರು
ನೋಡೋಣ, ಅದೇ ಅದನ್ನು ಈಗ ನೆಕ್ಸ್ಟ್ ತೊಗೊಳ್ಬೇಕು ಅದನ್ನ. That's what I have told. ಅದನ್ನು ಕಾನೂನು ರೀತಿಯಲ್ಲಿ ಯಾವ ರೀತಿ ಅವ್ರಿಗೆ ಸಹಕಾರ ಮಾಡ್ಬೋದು ಮಾಡೋಣ. ವೈಯಕ್ತಿಕವಾಗೂ ಕೂಡ ಮಾಡೋದು, ನಾವೆಲ್ಲ ಸ್ನೇಹಿತರೆಲ್ಲ ಮಾಡ್ತೀವಿ ನಾವು.
ಎಲ್ಲೋ ಒಂದು ಕಡೆ ಇದು ಭ್ರಷ್ಟಾಚಾರ, ಈ ಒಂದು ಎಲ್ಲವೂ ಎಲ್ಲ ಸರ್ಕಾರಕ್ಕೆ ಮುಜುಗರ ತರುತ್ತಾ
ಸಿ ನೋಡಿ, ಯಾವುದೇ ಸಾವು ಯಾವುದೇ ಕುಟುಂಬದಲ್ಲಿ ಯಾವುದೇ ವ್ಯಕ್ತಿಗೆ ಯಾವುದೇ ಸಂದರ್ಭದಲ್ಲಿ ತಪ್ಪು ಮಾಡಿಯೋ ಒಳ್ಳೇದು ಮಾಡಿಯೋ ಏನೇ ಮಾಡಿದ್ರೂ ದುಃಖ ದುಃಖನೇ.
ಅಲ್ಲ ಸರ್, ಸಾವಲ್ಲ, ಇಲ್ಲ ನಿಗಮದಲ್ಲಾಗಿರುವಂಥ
ಅಲ್ಲ ಹೇಳ್ತೀನಿ, ಹೇಳ್ತೀನಿ, ಅಲ್ಲ ಹೇಳ್ತೀನಿ, ಸಾವಾದಾಗ ದುಃಖ. ಆ ಸಂದರ್ಭದಲ್ಲಿ ಅದನ್ನು ರಾಜಕೀಯವಾಗಿ ಬಳಸಿ ಅದನ್ನು ಮಾತೆತ್ತಿದರೆ ಇಲ್ಲ ರಾಜೀನಾಮೆ ಕೊಡಿ, ಮಾತೆತ್ತಿದರೆ ಭ್ರಷ್ಟಾಚಾರ ಆಯ್ತು. ಈ ಗ್ಯಾರಂಟಿ ಎಲ್ಲ ಕೊಡ್ತಾ ಇದೀವಲ್ಲ, ಅದೆಲ್ಲ ಭ್ರಷ್ಟಾಚಾರದ ಹಣದಿಂದನೇ ಹೋಗ್ತಾ ಇದೆಯಾ? ಏನು ಮಾತಾಡ್ತಾ ಇದ್ದಾರೆ ಇವರು? ಭ್ರಷ್ಟಾಚಾರ ಕಮ್ಮಿ ಆಗಿದೆ, ಯಾಕೆಂದರೆ ಹೋಗ್ತಾ ಇಲ್ಲ. ಇದನ್ನು ಮಾತಾಡಬೇಕಲ್ಲ ನೀವು ಮಾಧ್ಯಮದವ್ರು ಹಾಕಿ, ಅದರೊಳಗೆ ಯಾವನ್ ಕಮಿಷನ್ ತಗೊಂಡ್ರಂತೆ? ಸುಮ್ಮನೆ ಎಲ್ಲದಕ್ಕೂ ರಾಜಕೀಯ ಬಣ್ಣ ಬಳಸಿ ಏನೋ ಒಂದು ಸ್ವಾರ್ಥದ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಹಗುರವಾಗಿ ಅದು ತಪ್ಪಾಗ್ತದೆ. ಒಂದು ಜವಾಬ್ದಾರಿತ್ವವಾಗಿರ್ತಕ್ಕಂಥ ಆಯ್ಕೆ ಆಗಿರ್ತಕ್ಕಂಥ ಒಂದು ಸರ್ಕಾರ ಇದು, ಜನರ ಆಶೀರ್ವಾದದ ಮೇಲೆ ಆಗಿದೆ, ಯಾವುದೋ ಬಿಸ್ನೆಸ್ ಮಾಡಿದ್ದಲ್ಲ, ವಿಶ್ವಾಸದ ಮೇಲೆ.
ಇವರು
ಹೇಳಿದ ತಕ್ಷಣ ಅವ್ರು ಹೇಳಿದಕ್ಕೆಲ್ಲ ಉತ್ತರ ಕೊಡೋದಕ್ಕೂ ನಾವಿಲ್ಲ ಇಲ್ಲಿ. ಅವ್ರು ಹೇಳ್ತಾನೆ ಇರ್ತಾರೆ, ಅದಕ್ಕೆಲ್ಲ ಉತ್ತರ ಕೊಡೋದಕ್ಕಾಗೋದಿಲ್ಲ. ಇಲ್ಲೊಂದು ತಪ್ಪಾಗಿದ್ದು ಒಂದು ಘಟನೆ ಆಗಿದೆ, ಆ ಘಟನೆಗೆ ನ್ಯಾಯ ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ, ನಮ್ಮ ಸರ್ಕಾರದ ಜವಾಬ್ದಾರಿ. ಅದನ್ನು ನಮ್ಮ ಮುಂಚೂಣಿಯಲ್ಲಿ ಇದ್ದು ನಾನು ಮಾಡ್ಕೊಂಡು
ಮೂರು ಅಧಿಕಾರಿಗಳ ವಿರುದ್ಧ ಒಂದು ದೂರನ್ನು ಕೊಟ್ಟಿದ್ದಾರೆ, FIR ಆಗಿದೆ.
ಅದು ಇನ್ವೆಸ್ಟಿಗೇಷನ್. ನಾನು I can't ಅಲ್ಲ, ಅದೇ ಅದು ಇನ್ನು ಇನ್ವೆಸ್ಟಿಗೇಷನ್ನು, ಅಮಾನತು ಇವೆಲ್ಲ ಸ್ಟಾರ್ಟ್ ಆಗ್ತಾ 6 ಜನರಿಗೋ 3 ಜನರಿಗೋ ಅಂಥೇಳಿ ನಾನು ಅದನ್ನ ನಾನು ಕೇಸ್ ಡೆಪ್ತ್ ಹೋಗೋದಿಲ್ಲ. ಇಲ್ಲಿ ಒಂದು ದುರಂತ ನಡೆದು ಹೋಗ್ಬಿಟ್ಟಿದೆ, ಘಟನೆ ನಡೆದೋಗಿದೆ, ಅದಕ್ಕೆ ನಾವು ಏನು ಮಾಡಬೇಕೋ ಆ ಜವಾಬ್ದಾರಿ ನಾನು ತಗೋಬೇಕು. ಓಕೆ.